ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ತುಂಬಾ ಜನ ಇಷ್ಟೊಂದ್ ದಿನ ಒಂದು ರಿಸಲ್ಟ್ ಯಾವಾಗ ಬರುತ್ತೆ, ಪೋಸ್ಟ್ ಆಫೀಸ್ ರಿಸಲ್ಟ್ ಯಾವಾಗ ಬರುತ್ತೆ, ಈ ರೀತಿ ತುಂಬಾನೇ ಒಂದು ಟೆನ್ಷನ್ ಅಲ್ಲಿ ಇದ್ರಿ. ಮತ್ತೆ ಕಮೆಂಟ್ ಕೂಡ ಮಾಡ್ತಾ ಇದ್ರಿ ನನಗೆ, ಬ್ರೋ ರಿಸಲ್ಟ್ ಯಾವಾಗ ಬರುತ್ತೆ ತಿಳಿಸಿ ಬ್ರೋ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ನೋಡ್ಬೋದು, ಮೊನ್ನೆ ನಿಮ್ಗೆ ರಿಸಲ್ಟ್ ಯಾವಾಗ ಹದಿನೇಳನೇ ತಾರೀಕು ರಿಸಲ್ಟ್ ಬರುತ್ತೆ ಕೂಡ ಅಂದಿದ್ರು. ಅವತ್ತು ಯಾವುದೇ ರೀತಿಯಾಗಿರುವಂತ ರಿಸಲ್ಟ್ ಕೂಡ ಬರ್ಲಿಲ್ಲ. ನಿನ್ನೆ ನೋಡ್ಬೋದು, ರಾತ್ರಿ ಆಟೋಮೆಟಿಕ್ ಆಗಿ ಯಾವುದೇ ನ್ಯೂಸ್ ಇಲ್ಲದೆ ರಿಸಲ್ಟ್ ಕೂಡ ಆಟೋಮೆಟಿಕ್ ಅನೌನ್ಸ್ ಕೂಡ ಆಯ್ತು ಸ್ನೇಹಿತರೆ. ಮತ್ತೆ ರಿಸಲ್ಟ್ ಅಲ್ಲಿ ತುಂಬಾನೇ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ ಮೆರಿಟ್ ಲಿಸ್ಟ್ ಕೂಡ ಹೈ ನಿಂತಿದೆ. ಹೋದ ವರ್ಷ ನೋಡ್ಬೋದು, merit list first merit list cut off ಎಷ್ಟು ನಿಂತಪ್ಪ ಅಂತಂದ್ರೆ ninety three, ninety four, ninety five ಈ ರೀತಿ ಒಂದು ಮೆರಿಟ್ ಲಿಸ್ಟ್ ಕಟ್ ಆಫ್ ನಿಂತಿತ್ತು. ಬಟ್ ಈ ವರ್ಷ ನೋಡಿದ್ರೆ ಮೆರಿಟ್ ಲಿಸ್ಟ್ ತುಂಬಾನೇ ಜನ ಒಂದು ಗಾಬರಿ ಆಗಿಬಿಟ್ಟಿದ್ದಾರೆ. ಯಾಕಪ್ಪ ಅಂತಂದ್ರೆ ಮೆರಿಟ್ ಲಿಸ್ಟ್ ಆ ರೀತಿ ಒಂದು ಹೈ ಲಿಸ್ಟ್ ಗೆ ಹೋಗಿದೆ. ಅಂದ್ರೆ ಕಾಂಪಿಟೇಷನ್ ಕೂಡ ನೋಡ್ಬೋದು, ತುಂಬಾನೇ ಒಂದು ಟಫ್ ಕಾಂಪಿಟೇಷನ್ ಆಗಿದೆ. ಯಾಕಪ್ಪ ಅಂತಂದ್ರೆ ನೋಡ್ಬೋದು, ಇಲ್ಲಿ ಕೊರೋನಾ ಬ್ಯಾಚ್ ಅವರು ಯಾರೆಲ್ಲ ಪಾಸ್ ಆಗಿದ್ದಾರೆ ಅವರ ಒಂದು ರಿಸಲ್ಟ್ ಕೂಡ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ನಿಮ್ಗೆ ತುಂಬಾನೇ ಒಂದು ಎಫೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೆಲ್ಲ ಟಾಪಿಕ್ ನ ಇಟ್ಕೊಂಡು ಇವತ್ತು ಸಂಪೂರ್ಣವಾಗಿರುವಂತಹ ಒಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಮತ್ತೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ಇನ್ಫಾರ್ಮೇಟಿವ್ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವೇ ಮೊದಲು ಆ ವಿಡಿಯೋನ ನೋಡ್ತೀರಾ, ಮತ್ತೆ ಮಾಹಿತಿ ಕೂಡ ತಿಳ್ಕೊತೀರಾ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಆಯ್ತಾ ಲೈಕ್? ಬನ್ನಿ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ನೋಡಬಹುದು, ಟೋಟಲ್ ಒಂದು ಆಲ್ ಇಂಡಿಯಾ ವೇಕೆನ್ಸಿ ಬಂದ್ಬಿಟ್ಟು ನಲ್ವತ್ನಾಲ್ಕು ಸಾವಿರದ ಎರಡ್ ನೂರ ಇಪ್ಪತ್ತೆಂಟು ಏನೊಂದು post office G D S ಅಲ್ಲಿ ಏನ್ ವೇಕೆನ್ಸಿನ ಕರೆದಿದ್ರು, ಅದಕ್ಕೆ ತುಂಬಾ ಜನ ಒಂದು ಅಪ್ಲಿಕೇಶನ್ ಕೂಡ ಹಾಕಿದ್ರಿ. ನಮ್ಮ ಕರ್ನಾಟಕದ ಸರ್ಕಲ್ ನೋಡ್ಬೋದು, ಟೋಟಲ್ ಅಲ್ಲಿ ಇಂಡಿಯಾದಲ್ಲಿ ಬಂದ್ಬಿಟ್ಟು ಇಪ್ಪತ್ತ್ ಮೂರು ಸರ್ಕಲ್ ಗಳನ್ನ ಕರೆದಿದ್ರು. ಅದರಲ್ಲಿ ನಮ್ಮ ಕರ್ನಾಟಕಕ್ಕೆ ಒಂದ್ ಸಾವಿರದ ಒಂಬತ್ನೂರ ನಲವತ್ತು ವೇಕೆನ್ಸಿನ ಕರೆದಿದ್ರು ಸ್ನೇಹಿತರೆ. ನೋಡ್ಬೋದು, ಫಸ್ಟ್ ಒಂದು ಮೆರಿಟ್ ಲಿಸ್ಟ್ ಏನ್ ನಿನ್ನೆ ರಾತ್ರಿ ಬಿಟ್ರು, ಲಿಸ್ಟ್ ಅಲ್ಲಿ ನೋಡ್ಬೋದು ಕಟ್ ಆಫ್ ಯಾವ ರೀತಿ ಹಿಡಿದಿದಾರಪ್ಪ ಅಂತಂದ್ರೆ ಹಂಡ್ರೆಡ್ ಇಂದ ನೈಂಟಿ ಸೆವೆನ್, ನೈಂಟಿ ಸಿಕ್ಸ್ ಆದ್ರೂ ಕೂಡ ನಿಮ್ಮ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಕೂಡ ಬಂದಿಲ್ಲ ಸ್ನೇಹಿತರೆ. ಯಾಕೆ ಹೀಗಾಗಿರ್ಬೋದು? ನೋಡ್ಬೋದು, ಕೊರೋನಾ ಬ್ಯಾಚ್ ಅಲ್ಲಿ ತುಂಬಾ ಜನ ಒಂದು ಪಾಸ್ ಆಗಿದ್ದಾರೆ. ಅಂದ್ರೆ ನೋಡ್ಬೋದು, ಯಾರಿಗೂ ಕೂಡ ಅಂದ್ರೆ ಸ್ವಲ್ಪ ಓದಕ್ ಸ್ವಲ್ಪ ಅಲ್ಪ ಸ್ವಲ್ಪ ಓದಕ್ ಬರ್ತಿದ್ರು ಕೂಡ ಅವರ ಒಂದು percentage ninety seven ninety eight ಮಾಡಿದ್ದಾರೆ. ಅಂತವರಿಂದ ನಿಮ್ಗೆ ಒಂದು ರಿಸಲ್ಟ್ ಅಲ್ಲಿ ಎಫೆಕ್ಟ್ ಆಗಿದೆ, ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಕೂಡ ಬಂದಿಲ್ಲ. ಮತ್ತೆ ತುಂಬಾ ಜನಕ್ಕೆ ಇನ್ನೊಂದು ಕೂಡ ಟೆನ್ಷನ್ ಇದೆ, ಬ್ರೋ ನೆಕ್ಸ್ಟ್ ಲಿಸ್ಟ್ ಏನಾದ್ರು ಬರುತ್ತಾ, ನಂದು ನೈಂಟಿ ಸಿಕ್ಸ್ ಆದ್ರೂ ನಂದು ಲಿಸ್ಟ್ ಅಲ್ಲಿ ಹೆಸರು ಬಂದಿಲ್ಲ ಬ್ರೋ, ನೆಕ್ಸ್ಟ್ ಇನ್ನೊಂದು ಲಿಸ್ಟ್ ಏನಾದ್ರು ಬರುತ್ತಾ ಅಂತ ಕೂಡ ತುಂಬಾ ಜನ ಕಮೆಂಟ್ ಕೂಡ ಮಾಡಿದಾರೆ. ಓಕೆ, ನೋಡ್ಬೋದು, ನೆಕ್ಸ್ಟ್ ಇನ್ನು ಎರಡು ಮೂರು ನಾಲ್ಕು ಆಲ್ಮೋಸ್ಟ್ ನಾಲ್ಕರಿಂದ ಐದು ಲಿಸ್ಟ್ ಬಂದೇ ಬರುತ್ತೆ ಸ್ನೇಹಿತರೆ. ಅಂದ್ರೆ ನೋಡ್ಬೋದು, ಇವಾಗ ನೋಡ್ಬೋದು ninety five, ninety six, ninety seven ಅಂದ್ರೆ ನೈಂಟಿ ಫೈವ್, ನೈಂಟಿ ಸಿಕ್ಸ್ ಈ ತರ ಪರ್ಸೆಂಟೇಜ್ ಆದ್ರೂ ಕೂಡ ನಿಮ್ಮ ಹೆಸರು ಲಿಸ್ಟ್ ಅಲ್ಲಿ ಬಂದಿಲ್ಲ. ಯಾರ್ದಪ್ಪ ಬಂದಿದೆ ಅಪ್ಪ ಅಂತಂದ್ರೆ ninety seven, ninety eight, ninety nine, hundred ಯಾರೆಲ್ಲ ಔಟ್ ಆಫ್ ಔಟ್ ಮಾಡಿದಾರೆ ಅವ್ರದ್ದು ಕೂಡ ಇವಾಗ ಲಿಸ್ಟ್ ಅಲ್ಲಿ ಹೆಸರು ಬಂದಿದೆ. ಮತ್ತೆ ನೋಡ್ಬೋದು, ಒಂದೊಂದು ಸರ್ಕಲ್ ಅಲ್ಲಿ ಅಂದ್ರೆ ನೋಡ್ಬೋದು, ಇವಾಗ ಕರ್ನಾಟಕದಲ್ಲಿ ಬಿಜಾಪುರ್ ನೋಡ್ಬೋದು ninety seven, ninety eight, ninety nine ನಿಂತಿದೆ, ಹಂಡ್ರೆಡ್ ನಿಂತಿದೆ. ಮತ್ತೆ ಮಂಡ್ಯ ಆ ಸೈಡ್ ನೋಡ್ಬೇಕಪ್ಪ ಅಂತಂದ್ರೆ ನೈಂಟಿ ಸೆವೆನ್ ಆದ್ರೂ ನಿಮ್ದು ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಕೂಡ ಬಂದಿಲ್ಲ.
ಓಕೆ, ನೋಡ್ಬೋದು ತುಂಬಾ ಜನ ಒಂದು ನೆಕ್ಸ್ಟ್ ಅಂದ್ರೆ ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಒಂದು ತುಂಬಾನೇ ಒಂದು ಟೆನ್ಷನ್ ಅಲ್ಲಿ ಇದ್ರ. ಅಂದ್ರೆ ಸೆಕೆಂಡ್ ಲಿಸ್ಟ್ ಬಿಡ್ತಾರಾ ಇಲ್ಲ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಬ್ರೋ ಅಂತ ಕೂಡ ಕಮೆಂಟ್ ಕೂಡ ಮಾಡಿದ್ರಿ. ಓಕೆ, ನೋಡ್ಬೋದು ಸೆಕೆಂಡ್ ಲಿಸ್ಟ್ ಕೂಡ ಬಿಡ್ತಾರೆ, ಆದಷ್ಟು ಬೇಗನೆ ಬಿಡ್ತಾರೆ. ಅಂದ್ರೆ ಯಾವಾಗ ಬಿಡ್ಬೋದಪ್ಪ ಅಂತಂದ್ರೆ ನೋಡ್ಬೋದು ಇವಾಗೇನು ನಿಮ್ದು ಒಂದ್ ಸಾವಿರದ ಒಂಬತ್ನೂರ ನಲ್ವತ್ತು ವೇಕೆನ್ಸಿಗಳು ಕರ್ನಾಟಕದಲ್ಲಿ ಖಾಲಿ ಇದೆ. ಒಂದ್ ಸಾವಿರದ ಒಂಬತ್ನೂರ ನಲ್ವತ್ತು ಜನದ್ದು ಇವಾಗ ಮೆರಿಟ್ ಲಿಸ್ಟ್ ಅಲ್ಲಿ ಹೆಸರು ಕೂಡ ಬಂದಿದೆ ಸ್ನೇಹಿತರೆ. ಇವಾಗ ನೋಡ್ಬೋದು ಸೆಕೆಂಡ್ ಲಿಸ್ಟ್ ಯಾವ ತರ ಬಿಡ್ತಾರಪ್ಪ ಅಂತಂದ್ರೆ ಇವಾಗ ಏನ್ ಕರ್ನಾಟಕದಲ್ಲಿ ಒಂದ್ ಸಾವಿರದ ಒಂಬತ್ನೂರ ನಲ್ವತ್ತು ಏನ್ ಜನ ಒಂದು ಲಿಸ್ಟ್ ಅಲ್ಲಿ ಹೆಸರು ಬಂದಿದೆ, ಅವ್ರನ್ನ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಗೆ ಕರೀತಾರೆ. ಓಕೆ, ನೋಡ್ಬೋದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ತುಂಬಾ ಜನ ರಿಜೆಕ್ಟ್ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ಅವರು ಕರೆಕ್ಟ್ ಆಗಿ ಡಾಕ್ಯುಮೆಂಟ್ ನ ಸಬ್ಮಿಟ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಅವರು ರಿಜೆಕ್ಟ್ ಮಾಡ್ಬಿಡ್ತಾರೆ. ರಿಜೆಕ್ಟ್ ಮಾಡಿದ ತಕ್ಷಣ ನೋಡ್ಬೋದು ಅಲ್ಲಿ ತುಂಬಾ ಜನ ಒಂದು ವೇಕೆನ್ಸಿ ಏನ್ ಇವಾಗ ಒಂದ್ ಸಾವಿರದ ಒಂಬತ್ನೂರ ನಲ್ವತ್ತು ವೇಕೆನ್ಸಿ ನ ಕರೆದಿದ್ರು, ಅಲ್ಲಿ ಇವಾಗ ಲಿಸ್ಟ್ ಅಲ್ಲಿ ಕೂಡ ಅಷ್ಟು ಜನದ ಹೆಸರು ಬಂದಿತ್ತು. ಬಟ್ ಅವರು ಡಾಕ್ಯುಮೆಂಟ್ ಸಲುವಾಗಿ ತುಂಬಾ ಜನ ರಿಜೆಕ್ಟ್ ಏನ್ ಆಗಿರ್ತಾರೆ. ಅವಾಗ ಆ ವೇಕೆನ್ಸಿನ ಮತ್ತೆ ತುಂಬ್ಕೊಳ್ಳೋಕೋಸ್ಕರ ಸೆಕೆಂಡ್ ಲಿಸ್ಟ್ ನ ಬಿಡ್ತಾರೆ ಸ್ನೇಹಿತರೆ. ಓಕೆ, ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡಬೋದಪ್ಪ ಅಂತಂದ್ರೆ ನೋಡ್ಬೋದು ಒಂದು ಹತ್ತರಿಂದ ಹನ್ನೆರಡು ದಿನಗಳ ಒಳಗಾಗಿ ನಿಮ್ಮ ಒಂದು ಸೆಕೆಂಡ್ ಲಿಸ್ಟ್ ಕೂಡ ಬಿಡ್ತಾರೆ. ಸೆಕೆಂಡ್ ಲಿಸ್ಟ್ ಬಂದ ತಕ್ಷಣ ನಾನು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಕೂಡ ಮಾಡ್ತೀನಿ. ಸೆಕೆಂಡ್ ಲಿಸ್ಟ್ ಮೆರಿಟ್ ಯಾವ ರೀತಿ ಹಿಡಿಬಹುದು ನೋಡ್ಬೋದು ಸ್ನೇಹಿತರೆ. ಸೆಕೆಂಡ್ ಲಿಸ್ಟ್ ಮೆರಿಟ್ ಏನಾದ್ರು ಬಿಟ್ರಪ್ಪ ಅಂತಂದ್ರೆ ನಿಮ್ದು ninety two, ninety three, ninety four, ninety five ಯಾರ್ದೆಲ್ಲ ಆಗಿದೆ ಅವ್ರದ್ದು ಲಿಸ್ಟ್ ಅಲ್ಲಿ ಬರೋ ಚಾನ್ಸಸ್ ತುಂಬಾ ಅಂದ್ರೆ ತುಂಬಾ ಇದೆ ಸ್ನೇಹಿತರೆ. ಮತ್ತೆ ಸೆಕೆಂಡ್ ಲಿಸ್ಟ್ ಅಲ್ಲಿ ಕೂಡ ಒಂದು ಅಂದ್ರೆ ಇವಾಗ ಎಕ್ಸಾಂಪಲ್ ಆಗಿ ನೈಂಟಿ ಒನ್, ನೈಂಟಿ ಟೂ ಈ ತರ ಆಗಿದ್ರೆ ಅವ್ರದ್ದು ಕೂಡ ಸೆಕೆಂಡ್ ಲಿಸ್ಟ್ ಅಲ್ಲಿ ಮೆರಿಟ್ ಅಲ್ಲಿ ಒಂದು ಹೆಸರು ಕೂಡ ಬರ್ಲಿಲ್ಲಪ್ಪ ಅಂತಂದ್ರೆ ಥರ್ಡ್ ಲಿಸ್ಟ್ ಕೂಡ ಕರೀತಾರೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೀವು ನೋಡಬಹುದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಆ, ತುಂಬಾನೇ ಹೆಚ್ಚು ಒಂದು ಲಿಸ್ಟ್ ನ ಕರೆಯೋದಪ್ಪ ಅಂತಂದ್ರೆ ಅದು ಪೋಸ್ಟ್ ಆಫೀಸ್ ಅಲ್ಲಿ ಮಾತ್ರ ಸ್ನೇಹಿತರೆ. ಹೋದ ವರ್ಷ ನೀವು ನೋಡಬಹುದು ಆರು ಲಿಸ್ಟ್ ಗಳನ್ನ ಕರೆದಿದ್ರು. ಈ ವರ್ಷ ನೋಡಬಹುದು ಇನ್ನೂ ಸ್ವಲ್ಪ ವೇಕೆನ್ಸಿ ಕೂಡ ಜಾಸ್ತಿ ಮಾಡ್ತಾ ಇದಾರೆ ಅಂತ ಒಂದು ನ್ಯೂಸ್ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ನೋಡೋಣ, ನ್ಯೂಸ್ ಏನಾದ್ರು ಅಂದ್ರೆ ವೇಕೆನ್ಸಿ ಏನಾದ್ರು ಜಾಸ್ತಿ ಮಾಡಿದ್ರೆ ಅದ್ರ ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ತಿಳಿಸ್ತೀನಿ ಸ್ನೇಹಿತರೆ ಮಾಹಿತಿನ. ಓಕೆ, ನೋಡ್ಬೋದು ಮತ್ತೆ ನೆಕ್ಸ್ಟ್ ವಿಡಿಯೋ ಕೂಡ ಮಾಡ್ತೀನಿ. ಅಂದ್ರೆ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಬಂದ್ರೆ ನಾನು ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಕೂಡ ಮಾಡ್ತೀನಿ. ನೀವು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು ಅಷ್ಟೇ ಸ್ನೇಹಿತರೆ. ಓಕೆ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿನ ಒಂದು ಲೈಕ್ ನ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.